ಫ್ರೆಂಡ್ಸ್, ನಾನಿವಾಗ ಬಂದಿರೋದು ನೀವು ನೋಡ್ತಾ ಇರ್ಬೋದು, ಶ್ರೀ ವೀರಭದ್ರೇಶ್ವರ ಟ್ಯಾಕೀಸಿಗೆ ಬಂದೇನಿ ನೋಡಿ. ಪಿಕ್ಚರ್ ಶುರುವಾಗಿಲ್ಲ, 11ನೇ ತಾರೀಕು ಪಿಕ್ಚರ್. ಹಾ, 11ನೇ ತಾರೀಕು. ಇವಾಗ್ಲಿಂದಾನೇ ಫ್ಲೆಕ್ಸ್. ತಾರೀಕು ಡೆವಿಲ್ ಮೂವಿ ರಿಲೀಸ್ ಇದೆ, ಹಂಗಾಗಿ ಸಿಕ್ಕಾಪಟ್ಟೆ ಫ್ಲೆಕ್ಸ್ ಹಾಕಿದ್ದಾರೆ. ಮತ್ತೆ ಬೇರೆ ಫ್ಲೆಕ್ಸ್ ಹಾಕೋಕೆ ಜಾಗಿಲ್ಲ, ಆ ತರ ಫ್ಲೆಕ್ಸ್ ಹಾಕಿದ್ದಾರೆ. ಹಂಗಾಗಿ ಸ್ವಲ್ಪ ಬೇಗ ಹೋಗ್ತಿದ್ದೀನಿ ಇವತ್ತು ನೋಡಕ್ಕೋಸ್ಕರನೇ. ಆ ಫ್ಲೆಕ್ಸ್ ಗಳೆಲ್ಲ ನೋಡಕ್ಕೋಸ್ಕರನೇ ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ. ನೋಡಿ ಈ ರೋಡ್ ಯಾವ ತರ ಇದೆ ಅಂತ. ಈಗ ಡೈರೆಕ್ಟ್ ನಾನು ಎಲ್ಲಿ ಹೋಗ್ತೀನಿ ಅಂತಂದ್ರೆ ಸೀದಾ MRS ಗೆ ರೀಚ್ ಆಗೋದು, ಸರ್ಕಲ್ಗೆ, ಮೇನ್ ಸರ್ಕಲ್ಗೆ ರೀಚ್ ಆಗ್ತೀನಿ. ಬನ್ನಿ ಅಲ್ಲಿ ನೋಡಿ. ಹೌದು, ಬನ್ನಿ ತೋರಿಸ್ತೀನಿ. ಈ ಒಂದು ವಿಡಿಯೋನ ಅಂದ್ರೆ ಈ ಒಂದು ಬ್ಲಾಗ್ ಅನ್ನ ಪೂರ್ತಿ ಫಾಲೋ ಮಾಡಿ, ನಿಮಗೆ ನಾ ತೋರಿಸ್ತೀನಿ, ಓಕೆನಾ? ಡೆವಿಲ್ ಮೂವಿ ಫ್ಲೆಕ್ಸ್ ಅನ್ನ ಯಾವ ತರ ಎಲ್ಲ ಹಾಕಿದಾರಂತ ಕ್ಲಿಯರ್ ಆಗಿ ತೋರಿಸ್ತೀನಿ ನೋಡಿ. ಇದು ಕಾಲೇಜ್ ಹುಡುಗಿಯರು ಯಾವ ತರ ನಿಂತ್ಕೊಂಡಿದ್ದಾರೆ, ಕಾಲೇಜ್ ಹುಡುಗಿಯರು ಹುಡುಗರು ನೋಡ್ಬೋದು ಇಲ್ಲಿ. ಅಂದ್ರೆ ಇಲ್ಲಿ ಬೈಕ್ ಅವೆಲ್ಲ ಪಾರ್ಕಿಂಗ್ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂತ ನಿಂತ್ಕೊಂಡಿದ್ದಾರೆ. ಓಕೆ, ಮೇನ್ ಸರ್ಕಲ್ ಗೆ ಎಂಟ್ರಿ ಕೊಟ್ಟ ಇವಾಗ ಸಿಕ್ಕಾಪಟ್ಟೆ ಕಾಲೇಜ್ ಹುಡುಗಿಯರು ಗುರು, ಅಲ್ಲಿ ನೋಡಿ ಸಿಕ್ಕಾಪಟ್ಟೆ ಕಾಲೇಜ್ ಹುಡುಗಿಯರು ಮಾತ್ರ ಹುಡುಗರು.
ಅಯ್ಯೋ ದೇವ್ರೆ, ನಾನು ಹೋಗೋ ಟೈಮಲ್ಲೇ ನೋಡಿ ಸಹ್ಯಾದ್ರಿ ಕಾಲೇಜ್ ಆಗಲಿ ಸ್ಟೂಡೆಂಟ್ಸ್ಗಳೆಲ್ಲ ಬಂದಿದ್ರು. ಅಂದರೆ ಕಾಲೇಜ್ ಬಿಟ್ಟಿತ್ತು ಆಲ್ರೆಡಿ. ನಾನು ಡೆವಿಲ್ ಮೂವಿ ರಿವೀಲ್ ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಮೂವಿ ರಿಲೀಸ್ ಆದಮೇಲೆ ಅದ ಇಂಟರ್ವ್ಯೂ ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಪಬ್ಲಿಕ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಕೇಳೋಕ್ಕೋಸ್ಕರ. ಅದನ್ನು ಕೂಡ ಇದೇ ಚಾನಲ್ಲೇ ಅಪ್ಲೋಡ್ ಮಾಡ್ತೀನಿ ನಾನು, you don't worry. ನೋಡಿ, ಈ ಒಂದು ರೋಡಲ್ಲಿ ಈ ಥರ ಡ್ಯಾಮೇಜ್ ಆಗಿತ್ತು, ಇಲ್ಲೆಲ್ಲ ತುಂಬ ಡ್ಯಾಮೇಜ್ ಆಗಿತ್ತು ರೋಡು. ಇವಾಗೆಲ್ಲ ಕ್ಲಿಯರ್ ಮಾಡಿದ್ದಾರೆ ನೋಡಿ. ಇವಾಗ ರೀಸೆಂಟಾಗಿ ಕ್ಲಿಯರ್ ಮಾಡಿದ್ದಕ್ಕೆ ಎಷ್ಟು ಚೆನ್ನಾಗಿ ಎದ್ದು ಕಾಣಿಸುತ್ತೆ ನೋಡೋದು. ಇವಾಗ ರೀಸೆಂಟಾಗಿ ಮಾಡಿದ್ದೆಲ್ಲ ಹಂಗಾಗಿ ಆ ಥರ ಕಾಣ್ತಾ ಇದೆ. ಎಸ್, ಇನ್ನೊಂದೇನಪ್ಪ ಅಂತ ಅಂದರೆ ಟ್ಯಾಕೀಸ್ ಅಂತಲೇ ಸಿಕ್ಕಾಪಟ್ಟೆ ಫ್ಲೆಕ್ಸ್ಗಳು ಹಾಕಿದ. ಇವ್ನು ಯಾರು ಗುರು ಹಂಗೆ ಅಡ್ಡ ಬಂದ. ಟ್ಯಾಕೀಸ್ ಅಂತಲ್ಲಿ ಸಿಕ್ಕಾಪಟ್ಟೆ ಫ್ಲೆಕ್ಸ್ಗಳನ್ನ ಹಾಕಿದ್ದಾರೆ. ಸಕ್ಕತ್ತಾಗಿದೆ ಮಾತ್ರ ನೋಡೋಕೆ ಮಾತ್ರ. ಅಂದರೆ ಅಲ್ಲಿ ಜಾಗ ಸಿಗ್ಲಿದ್ದಕ್ಕೆ ಅವ್ರು ಹಾಕಿಲ್ಲ ಅನಿಸುತ್ತೆ ಇನ್ನೂ ಜಾಸ್ತಿ. ಇಲ್ಲ ಅಂತಂದರೆ ಇನ್ನೂ ತುಂಬಾ ಫ್ಲೆಕ್ಸ್ಗಳಲ್ಲಿ ಬೀಳೋವು. ಅಲ್ಲಿ ಜಾಗ ಇಲ್ಲ ಅಷ್ಟು ಅನಿಸುತ್ತೆ ನಂಗೆ ಅನ್ಸೋ ಮಟ್ಟಿಗೆ. ಬನ್ನಿ ಇವಾಗ ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನು ಹೆಂಗಿದೆ ಅಂತ. ಇವಾಗ ಇನ್ನೊಂದು ಸ್ವಲ್ಪ ದೂರ ಹೋದರೆ ಒಳ್ಳೆ ಬಸ್ ಸ್ಟಾಪ್ ಬರುತ್ತೆ, ಅಂದರೆ ಸೇತುವೆ ಬರುತ್ತೆ. ಆ ಸೇತುವೆಯಿಂದ ನಾನು ಹೋಗಿ ಲೆಫ್ಟ್ ತೊಗೋಬೇಕಾಗುತ್ತೆ. ಎಸ್, ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲೇ ಎಳ್ನೀರು ಕುಡಿಯೋದು. ಇಲ್ಲಿ ಹೋಗ್ತಲ್ವ ಜಸ್ಟ್ ಇವಾಗ ಇಲ್ಲಿ ಹೋಗ್ತದೆ ಅಲ್ವಾ, ಇಲ್ಲೇ ತಪ್ಪಿದ್ರೆ ಇದು ಹಿಂದ್ಗಡೆ ಎಳ್ನೀರನ್ನು ನಾನು ಕುಡಿಯೋದು ಜಾಸ್ತಿ. ಅಂದರೆ ಜಾಸ್ತಿ ರೆಗ್ಯುಲರಾಗಿ ಎಳ್ನೀರು ಕುಡಿಯೋಲ್ಲ, ಏನೋ ಆವಾಗ ಇವಾಗ ಅಷ್ಟೇ ಹೋದರೂ ಅಲ್ಲೇ ಹೋಗೋದು ನಾನು ಕುಡಿಯೋಕ್ಕೆ, ಎಳ್ನೀರು ಕುಡಿಯೋಕ್ಕೆ. ಪೀಸ್ಫುಲ್ ಆಗಿರುತ್ತೆ ಜಾಗ, ಹಂಗಾಗಿ ಅಲ್ಲೇ ನಿಂತ್ಕೊಂಡು ಎಳ್ನೀರು ಕುಡಿದು ಡ್ಯೂಟಿಗೆ ಹೋಗ್ತೀನಿ. ಮಾರ್ನಿಂಗ್ ಅಲ್ಲ, ಮಧ್ಯಾಹ್ನ ಡ್ಯೂಟಿ ಹೋಗುವಾಗ ಅಷ್ಟೇ.
ಫ್ರೆಂಡ್ಸ್, ನಾನಿವಾಗ ಬಂದಿರೋದು ನೀವು ನೋಡ್ತಾ ಇರ್ಬೋದು, ಶ್ರೀ ವೀರಭದ್ರೇಶ್ವರ ಟ್ಯಾಕೀಸಿಗೆ ಬಂದೀನಿ ನೋಡಿ. ಡೆವಿಲ್ ಫ್ಲೆಕ್ಸ್ ಯಾವ ತರ ಇದೆ ಅಂತ.
ಈ ಕಡೆ ಅಷ್ಟೇ ಅಲ್ಲ, ಈ ಕಡೆ ಗ್ಯಾಪ್ ಇಲ್ದಕ್ಕೆ ಈ ಕಡೆಗೂ ಹಾಕಿದ್ದಾರೆ ನೋಡಿ ಫ್ಲೆಕ್ಸ್, ಈ ಸೈಡು ಹಾಕಿದ್ದಾರೆ. ಇಲ್ಲಿ ಮೇಲ್ ನೋಡ್ತಾ ಇರ್ಬೋದು. ವಾವ್, ಅಲ್ಲಿ ನೋಡಿ ಡೆವಿಲ್, ಅದು ಮಾತ್ರ ಸೈಕ್ ಆಗಿದೆ ಅಲ್ಲ ಫೋಟೋ. ಅದು ನಂಗೆ ತುಂಬಾ ಇಷ್ಟ ಆಯ್ತು ಆ ಫೋಟೋ. ಅಲ್ಲಿ ಕುಂತಿದಾರಲ್ಲ ಒಬ್ರು ಬ್ರದರ್, ಸೈಕ್ ಬಂದಿದೆ ಮಾತ್ರ ಫೋಟೋ ಅದು. ನೋಡಿ ಇಲ್ಲ ಫ್ಲೆಕ್ಸ್ ಮಾತ್ರ ಸಖತ್ತಾಗಿದೆ ಮಾತ್ರ, ಎಲ್ಲ HD flex ನೋಡಿ. ಅಲ್ಲೆಲ್ಲ ಹಾಕಿದಾರೆ, ಅಲ್ಲೆಲ್ಲ ಗ್ಯಾಪ್ ಇರೋದೆಲ್ಲ ಹಾಕಿದಾರೆ, ಅಲ್ಲಿ ಹಾಕಿದಾರೆ, ಅಲ್ಲಿ ಹಾಕಿದಾರೆ, ಅಲ್ಲಿ ಹಾಕಿದಾರೆ. ವೀರಭದ್ರೇಶ್ವರ ನೋಡಿ, ಇದು ಇಲ್ಲೇ ಇರೋದು. 11ನೇ ತಾರೀಕು ಯಾರು ಕೂಡ ಮಿಸ್ ಮಾಡದೆ ಬನ್ನಿ, ಥಿಯೇಟರ್ಗೆ ಬಂದು ನೋಡಿ ಎಲ್ಲ ಫಿಲಮ್, ಓಕೆನಾ? ಸಿಕ್ಕಾಪಟ್ಟೆ ಅಭಿಮಾನಿಗಳು ನೋಡಿ ಹೆಂಗ್ ಹಾಕ್ಸಿದಾರೆ. ಈ ಕಡೆ ನೋಡಿ, ಎಲ್ಲಿ ಗ್ಯಾಪ್ ಸಿಗುತ್ತೆ ಅಲ್ಲಿ ಹಾಕ್ಸಿದಾರೆ, ಎಲ್ಲಿ ಗ್ಯಾಪ್ ಸಿಗುತ್ತೆ ಅಲ್ಲಿ ಹಾಕಿದಾರೆ. ಮತ್ತೆ ಆ ಕಡೆ ಎಲ್ಲ ಹಾಕಕ್ ಬಿಡಂಗಿಲ್ಲ ಗಾಯ್ಸ್, ಎಲ್ಲ ಆ ಕಡೆ ಎಲ್ಲ ಹಾಕಕ್ ಬಿಡಂಗಿಲ್ಲ. ಆ ಕಡೆ ಎಲ್ಲ ಹಾಕಕ್ ಬಿಟ್ಟಿದ್ರೆ ಅಲ್ಲೆಲ್ಲ ಹಾಕ್ಬಿಡೋರು. ನೋಡಿ ಇಲ್ಲೆಲ್ಲ ಎಲ್ಲಿ ಗ್ಯಾಪ್ ಸಿಗುತ್ತೆ ಅಲ್ಲೆಲ್ಲ ಹಾಕಿದ್ದಾರೆ. ಸಖತ್ ಇಷ್ಟ ಆಯ್ತು ಮಾತ್ರ ನನಗೆ. ನಾನು ನೈಟ್ ನೋಡ್ಕೊಂಡು ಹೋದೆ ಇದ್ನಲ್ಲ, ನೈಟ್ ನೋಡ್ಕೊಂಡು ಹೋಗಿ ಮತ್ತೆ ಮಾರ್ನಿಂಗ್ ವಿಡಿಯೋ ಮಾಡಿದ್ರಾಯ್ತು ಅಂತ ಸುಮ್ಮನೆ. ಯಾಕಂತಂದ್ರೆ ನೈಟು ಎಲ್ಲ ಲೈಟಿಂಗ್ಸ್ ಇಲ್ಲಲ್ಲ, ಹಂಗಾಗಿ ಸರಿಯಾಗಿ ಕಾಣಿಸಲ್ಲ. ಹಂಗಾಗಿ ಸರಿ ಬನ್ನಿ ಬೈಕ್ ಸೈಡ್ ಹಾಕೋಣ ಇವಾಗ. ನಾವೊಂದು ಇನ್ಸ್ಟಾಗ್ರಾಮಿಗೆ ಒಂದು ಶಾರ್ಟ್ ತಗೋಬೇಕು, ಬೈಕನ್ನ ಸೈಡಿಗೆ ಹಾಕೋಣ ಇವಾಗ. 11ನೇ ತಾರೀಕಿನ ರಿಲೀಸು. ನೀವ್ ಯಾವ್ರು? ಇದೇ ಊರಾ? ನಿಮಗೆ ಗೊತ್ತಿರಲ್ವಾ?
ಕೆಲಸ ಗೊತ್ತ ಇವೆಲ್ಲ ಎಂತ ಗೊತ್ತಾಗತ್ತ ನೀ?
ಹಾ, ಕೆಲ್ಸಕ್ಕೆ ಹೋಗ್ತೀರಾ?
ಏನ್ ಮಾಡಕ್ ಹೋಗಿ ವರ್ಷ ಆಗೋಯ್ತು.
ಹಾ, ದರ್ಶನ್ ಮೂವಿ, ದರ್ಶನ್ ಅವ್ರು ಇಲ್ಲಲ್ಲ ಇವಾಗ, ಆದ್ರೂ ಅಭಿಮಾನಿಗಳು ನೋಡಿ ಯಾವ ತರ ಹಾಕಿದಾರಲ್ಲ, ಪ್ರೀತಿ ವಿಶ್ವಾಸ.
ಅಭಿಮಾನಿ ತೋರಿಸ್ಲಿ ಬಿಡಿ, ಅವೆಲ್ಲ ಇರ್ಬೇಕಾಗಿದ್ದೆ, ಅಷ್ಟರಲ್ಲೇ ಇರ್ಬೇಕು ಅಭಿಮಾನಿಗಳು, ಅತಿರೇಕಕ್ಕೆ ಹೋಗ್ಬಾರ್ದು.
ಹಾ, ಇರ್ಬೇಕಿದೆಲ್ಲ. ಅಂದ್ರು ದರ್ಶನ್ ಅವ್ರು ಇಲ್ಲ ಅಂತಂದ್ರು ಇವಾಗ ಜೈಲಲ್ಲಿದ್ರು ಕೂಡ ಅವ್ರದ್ದು ಹವಾ ಮಾತ್ರ ಬಹಳ ಆಯ್ತು, ಟ್ರೆಂಡ್ ಮಾತ್ರ ಆಯ್ತು.
ಇದೆ ಅಭಿಮಾನಿಗಳು ಒಂದ್ ತಪ್ಪು ಮಾಡ್ಬಿಟ್ಟೆ. ಏನ್ ಮಾಡಿ ನಾವು ನಾಳೆ ಬರ ಶನಿ ಬಂದು ಕೂತ್ಕೊಂತಿತ್ತು ತಲೆ ಮೇಲೆ ಟೈ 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 ಅಂತ ಹೊಡಿಯಕ್ಕೆ ಎಂತವನಿಗೂ ಬಿಡಲ್ಲ.
ಹಣೆ ಬರ ಏನ್ ಮಾಡಕ್ಕಾಗಲ್ಲ. ಹಾ, ಅದು ನಿಜ.
ನಾವು ವಿಡಿಯೋ ಮಾಡ್ತಿರೋದನ್ನು ಇವ್ರು ನೋಡಿ ಕಾರನ್ನು ನಿಲ್ಲಿಸಿ ನನ್ನ ಜೊತೆ ಮಾತಾಡಿದರು. ಓಕೆ, ಒಳ್ಳೇದಾಗಲಿ ಅಂತಲೂ ಕೂಡ ಆಲ್ the best ಕೂಡ ಹೇಳಿದರು. ಮತ್ತು ಪ್ರಮೋಷನ್ಗೆ ಕೂಡ ನಂಬರ್ ಇಸ್ಕೊಂಡಿದ್ದಾರೆ, ಶಾಪ್ ಪ್ರಮೋಷನಿಗೋಸ್ಕರ ನಂಬರ್ ಕೂಡ ನಾನು ಅವ್ರಿಗೆ ಕೊಟ್ಟಿದ್ದೀನಿ.
ಫ್ರೆಂಡ್ಸ್ ನೋಡಿದ್ರೆ ಅಲ್ವಾ ಫ್ಲೆಕ್ಸ್ ಸಿಕ್ಕಾಪಟ್ಟೆ ಸಖತ್ತಿದೆ. ಇದೇ 11ನೇ ತಾರೀಕು ರಿಲೀಸ್ ಆಗ್ತದೆ ಮೂವಿ. ಪ್ರತಿಯೊಬ್ರು ಕೂಡ ಟ್ಯಾಕ್ಸಿಗೆ ಹೋಗಿ ಮೂವಿ ನೋಡಿ ತುಂಬಾ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋ ಕೆಳಗಡೆ ಡಿ ಬಾಸ್ ಅಂತ ಕಮೆಂಟ್ ಹಾಕಿ, ಇಲ್ಲ ಡೆವಿಲ್ ಮೂವಿ ಅಂತ ಕಮೆಂಟ್ ಹಾಕಿ. ಓಕೆ, ನಾವಿವಾಗ ನಾನು ಡ್ಯೂಟಿ ಕಡೆ ಹೋಗ್ಬೇಕು. ಇವಾಗ ಟೈಮ್ ಆಯ್ತು ಆಲ್ರೆಡಿ, ಇವಾಗ 1:30 ಆಗಿದೆ ಟೈಮು. ನಾವು 1 ಗಂಟೆಗೆ ಆಲ್ರೆಡಿ ಡ್ಯೂಟಿಗೆ ಇರಬೇಕಿತ್ತು. ಓಕೆನಾ, ಇವಾಗ ನಾನು ಹೋಗ್ತೀನಿ, ನೆಕ್ಸ್ಟ್ ಸಿಗ್ತೀನಿ ಗೈಸ್, ಬಾಯ್ ಬಾಯ್.
ಫೈನಲಿ ನಾನು ಇವಾಗ ಡ್ಯೂಟಿ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ನಾನು ಇವಾಗ ಹೊಳೆ ಬಸ್ ಸ್ಟಾಪನ್ನು ದಾಟಿ ಮುಂದೆ ಬಂದ್ಬಿಟ್ಟಿದ್ದೀನಿ. ಇವಾಗ ಮುಂದೆ ಬರೋದು MRS. MRS ಇವಾಗ ನೆಕ್ಸ್ಟ್ ಬರೋದು MRS. ಹೌದು, ಇವಾಗಲೇ ಇಷ್ಟೆಲ್ಲ ಫ್ಲೆಕ್ಸ್ ಹಾಕಿದ್ದಾರೆ. ಇನ್ನು 11ನೇ ತಾರೀಕು ಎಷ್ಟು ಕ್ರೌಡ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಟ್ಯಾಕೀಸಲ್ಲಿ, ವೀರಭದ್ರೇಶ್ವರ ಟ್ಯಾಕೀಸಲ್ಲಿ ಎಷ್ಟು ಕ್ರೌಡ್ ಆಗುತ್ತೋ ಏನೋ ಗೊತ್ತಿಲ್ಲ. ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ, ನೀವು ಕೂಡ ವೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಯಾರೆಲ್ಲ ನೋಡೋಕ್ಕಾಗೋದಿಲ್ಲ ಅವರಿಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ ಆ ಒಂದು ಕ್ರೌಡನ್ನು. ಓಕೆನಾ? ಯಾರು ಕೂಡ ಮಿಸ್ ಮಾಡ್ದೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಡಿ ಬಾಸ್ ಅಂತನಾದ್ರೂ ಹಾಕಿ, ಇಲ್ಲ ಡೆವಿಲ್ ಅಂತಂದ್ರೂ ಹಾಕಿ. ಓಕೆನಾ? ನಿಮ್ಗೆ ಇಷ್ಟ ಬಂದಿರೋ ನೇಮನ್ನು ಅಲ್ಲಿ ಮೆನ್ಷನ್ ಮಾಡಿ. ಓಕೆ, ನೈಟು ತುಂಬಾನೇ ಎಷ್ಟು ಜನ ಏನು ಇರೋದಿಲ್ಲ ಇಲ್ಲಿ ನೋಡಿ, ತುಂಬಾ ಜನ ಯಾವುದು ಅಡ್ಡಾಡ್ತಾ ಇಲ್ಲ. ಬರೀ ವೆಹಿಕಲ್ಸ್ ಕೂಡ ಅಷ್ಟೇನು ಅಡ್ಡಾಡ್ತಾ ಇಲ್ಲ ನೈಟು ಶಿವಮೊಗ್ಗದಲ್ಲಿ. ನೀವು ನೋಡ್ತಾ ಇರ್ಬೋದು, ನಾನೇನು ಅಷ್ಟೇನು ಸ್ಪೀಡಾಗಿ ಹೋಗ್ತಾ ಇಲ್ಲ, ತುಂಬ ಸ್ಲೋ ಆಗಿ ಹೋಗ್ತೀನಿ. ಯಾಕಂದರೆ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಇದಾವೆ ಇಲ್ಲಿ ರೋಡು. ನಾನು ಅದರ ಬೇರೆ ಮೊಬೈಲ್ ಕ್ಯಾಪ್ ಹಾಕೊಂಡಿದ್ದೇನಲ್ವಾ, ಮೊಬೈಲ್ ಹಾಕಿದ್ದೀನಿ. ಸ್ವಲ್ಪ ಮೊಬೈಲ್ ಅಂದರೂ ಸ್ವಲ್ಪ ಏನಾದರೂ ಆ ಕಡೆ ಈ ಕಡೆ ಸೈಡ್ ಆಯಿತು ಅಂತಂದರೆ ಮೊಬೈಲ್ ಬೀಳೋ ಚಾನ್ಸಸ್ ತುಂಬಾ ಇರುತ್ತೆ. ಹಂಗಾಗಿ ಅಷ್ಟೇ ಸೇಫ್ಟಿ ಆಗಿದೆ, ಬಟ್ ನನ್ನ ಸೇಫ್ಟಿಗೋಸ್ಕರ ನಾನು ಸ್ವಲ್ಪ ಸ್ಲೋ ಆಗಿ ಹೊಡಿತಾ ಇದ್ದೀನಿ ತೆಗ್ಗಲ್ಲಿ. ಓಕೆನಾ? ಮತ್ತು ಬೇರೆ ರೋಡಲ್ಲಾದರೆ ಚೆನ್ನಾಗಿ ಸ್ಪೀಡಾಗಿ ಹೊಡಿಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ತೆಗ್ಗು ಪಗ್ಗು ಏನು ಇರೋದಿಲ್ಲ. ನಾನಿವಾಗ MRS ಅನ್ನು ದಾಟಿದೆ, ನೀವು ನೋಡ್ತಾ ಇರ್ಬೋದು. MRS ದಾಟಿದೆ. ತುಂಬ ಜನ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಪೊಲೀಸರು ಜಾಸ್ತಿ ನಿಂತಿರ್ತಾರೆ. ನೈಟ್ ಟೈಮ್ ನಿಂತಿರಲ್ಲ, ಬಟ್ ಮಧ್ಯಾಹ್ನ ಟೈಮು ಇಂತಲ್ಲಿ ಪೊಲೀಸರು ಜಾಸ್ತಿ ನಿಂತ್ಕೊಂಡಿರ್ತಾರೆ. ಓಕೆನಾ? ಇಲ್ಲಿ ರೆಗ್ಯುಲರ್ ಆಗಿ ನಿಂತೇ ನಿಲ್ತಾರೆ. ಓಕೆನಾ? ನಾನು ಇವಾಗ ಮನೆಗೆ ರೀಚ್ ಆದೆ. ಮನೆಗೆ ರೀಚ್ ಆಗಿ ಇವಾಗ ಗೇಟ್ ಬೇಗ ಹಾಕ್ತಾ ಇದ್ದೀನಿ. ಇವಾಗ ಆಲ್ರೆಡಿ 10:30 ಆಗಿದೆ ಮನೆಗೆ ಬಂದಿರೋದು. ನಾನು ಅರ್ಧ ಗಂಟೆಯಲ್ಲಿ ಮನೆಗೆ ಬಂದೆ, 10:30 ಆಗಿದೆ. ಇವಾಗ ಗೇಟ್ ಬೇಗ ಹಾಕ್ಕೊಂಡು ನನ್ನ ಬುಜ್ಜಿಯಲ್ಲಿ ರೆಡಿ ಆಗಿದೆ. ಇವಾಗ ನನ್ನ ಬುಜ್ಜಿ ಹತ್ಕೊಂಡು ಸೀದಾ ಮನೆ ಕಡೆ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು, ಇವತ್ತು ಇಂಡಿಕೇಟ್ರ್ ಆನ್ ಮಾಡಿಲ್ಲ ನಾನು. ಇವತ್ತು ಇಂಡಿಕೇಟ್ರ್ ಆನ್ ಮಾಡಿಲ್ಲ, ಯಾಕಂತಂದರೆ ಕ್ಯಾಮ್ರಾ ಲೈಟ್ ಆನ್ ಆಗಿತ್ತು, ಹಂಗಾಗಿ ಇಂಡಿಕೇಟರ್ ಏನು ಆನ್ ಮಾಡ್ಕೊಳ್ಳಿಲ್ಲ. ಓಕೆ, ನೀವು ನೋಡ್ತಾ ಇರ್ಬೋದು ತುಂಬಾ ಕತ್ಲಾಗಿದೆ. ನೀವು ಆ ಕಡೆ ಈ ಕಡೆ ನೋಡ್ಬೋದು, ಲೈಟ್ ಯಾವುದು ಆನ್ ಇಲ್ಲ, ತುಂಬಾ ಕತ್ಲಾಗಿದೆ. ಇವಾಗ ಮನೆ ಕಡೆ ಹೋದೆ. ನಮ್ಮ ತಾಯಿಯವರು ಆಲ್ರೆಡಿ ಮಲಗಿದ್ದಾರೆ, ತುಂಬ ನಿದ್ದೆ ಮಾಡ್ತಾ ಇದ್ದಾರೆ ನಮ್ಮ ತಂದೆ ತಾಯಿಯವರು. ಹಂಗಾಗಿ ಯಾರು ಕೂಡ ಹೊರಗೆ ಬಂದಿಲ್ಲ. ನಮ್ಮ ತಾಯಿಯವರು ಆಲ್ರೆಡಿ ಟಾರ್ಚ್ ಹಿಡ್ಕೊಂಡು ಬರ್ತಾ ಇದ್ರು, ತುಂಬ ನಿದ್ದೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಹಂಗೆ ಹೊರಗಡೆ ಏನು ಬರಲಿಲ್ಲ ಅವರು. ಓಕೆ, ಮತ್ತೆ ಸಿಗೋಣ. Bye, take care, bye.